ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ ಇಲ್ಲಿ ಆ, ನವೋದಯ ಎಕ್ಸಾಮ್ ಸಲುವಾಗಿ ಸಂಬಂಧಪಟ್ಟಂತೆ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಬಿಡಿಸ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಈ ವಿಡಿಯೋನ ಏನಪ್ಪ ನೋಡ್ಕೊಳ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಎಕ್ಸಾಮ್ಸ್ ಸಮೀಪ ಇದಾವೆ. ಸಾಕಷ್ಟು ಮೆಂಟಾಲಿಟಿ ಕ್ವಶನ್ಸ್ಗಳನ್ನ ಮತ್ತು ಮತ್ತು ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಬಿಡಿಸ್ತೀನಿ. ಎಲ್ಲವೂ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೋತ ಬಂದಾಗ, ಮೊದಲ ಸ್ವಾಭಾವಿಕ ಸಂಖ್ಯೆ, ಮೊದಲ ಪೂರ್ಣ ಸಂಖ್ಯೆ ಮತ್ತು ಮೊದಲ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ದಾನೆ. ಇಲ್ಲಿ ಏನೇನು ಕೇಳ್ದಾನೆ? ಮೊದಲ ಸ್ವಾಭಾವಿಕ ಸಂಖ್ಯೆ ಅಂದ್ರೇನು, ಮೊದಲ ಪೂರ್ಣ ಸಂಖ್ಯೆ ಅಂದ್ರೇನು, ಇವೆಲ್ಲ ನಿಮ್ಗೆ ಗೊತ್ತಿರಬೇಕಾಗ್ತದೆ. ಫಸ್ಟ್ ಏನು ಕೇಳ್ದಾನೆ? ಮೊದಲ ಸ್ವಾಭಾವಿಕ ಸಂಖ್ಯೆ. ಮೊತ್ತ ಮೊದಲ ಸ್ವಾಭಾವಿಕ ಸಂಖ್ಯೆ ಯಾವುದಪ್ಪ ಅಂದ್ರೆ ಒಂದು, ಒಂದರಿಂದ ಆರಂಭ ಆಗ್ತದೆ. ನೆಕ್ಸ್ಟ್ ಮೊದಲ ಪೂರ್ಣ ಸಂಖ್ಯೆ, ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಎಲ್ಲಿಂದ ಆರಂಭ ಆಗ್ತದಪ್ಪ ಅಂದ್ರೆ ಸೊನ್ನೆಯಿಂದ ಆರಂಭ ಆಗ್ತದೆ, ಸೊನ್ನೆ. ನೆಕ್ಸ್ಟ್ ಮತ್ತು ಮೊದಲ ಅವಿಭಾಜ್ಯ ಸಂಖ್ಯೆಗಳ, ಮೊಟ್ಟ ಮೊದಲ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಎರಡು, ಎರಡರಿಂದ ಆರಂಭ ಆಗ್ತದೆ. ಇವುಗಳ ಮೊತ್ತ ಅಂತ ಹೇಳಿದ್ರೆ ಮೊತ್ತ ಅಂದ್ರೆ ಕೂಡಿಸ್ರಿ. ಒಂದು ಇದು ಜೀರೋ ಅಂದ್ರೆ ಜೀರೋನೇ ಇರ್ತದೆ. ಒಂದು ಎರಡು ಎಷ್ಟಪ್ಪ ಅಂದ್ರೆ ಮೂರು, ಎರಡು ಒಂದು ಮೂರು ಆಗ್ತದೆ. ಈಗ ಹಾಗಾದ್ರೆ ಮೊತ್ತ ಎಷ್ಟು ಬರ್ತಪ್ಪ ಅಂದ್ರೆ ಮೂರು. ಆಪ್ಷನ್ಸ್ ಎರಡು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಕ್ವಶನ್ಸ್ ನೋಡೋಕ್ಕೇನೋ ಸಿಂಪಲ್ ಇದೆ, ಆದರೆ ಈ ಥರ ಅವು ಏನಾಗಿರ್ತವಪ್ಪ ಅಂದ್ರೆ ಅವು ನಮಗೆ ಒಳಗೊಂಡಿರ್ತಿರ್ತಾವು. ಓಕೆ, ನೆಕ್ಸ್ಟ್ ಕ್ವಶನ್ಸ್. ಹಾಂ, ಒಂದು ಸಂಖ್ಯೆಯನ್ನು ನೂರ ಎಂಟು ರಿಂದ ಭಾಗಿಸಿದಾಗ ಭಾಗಲಬ್ಧವು ಇಪ್ಪತ್ತೊಂಬತ್ತು ಮತ್ತು ಶೇಷವು ಇಪ್ಪತ್ನಾಲ್ಕು ದೊರೆತಿದೆ. ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಇದೆ. ಈ ಥರ ಇದ್ದಾಗ ಆ ಯಾವ ಸಂಖ್ಯೆ ನನಗೆ ಗೊತ್ತಿಲ್ಲ. ಆ ಸಂಖ್ಯೆನ ನಾನು ನೂರ ಎಂಟರಿಂದ ನಾನು ಭಾಗಾಕಾರ ಮಾಡಿದರೆ ಭಾಗಲಬ್ಧ ಎಷ್ಟು ಬಂದುತ್ತಾ? ಇಪ್ಪತ್ತೊಂಬತ್ತು ಬಂದುತ್ತೆ. ಹಾಗಾದರೆ ನೂರ ಎಂಟು ಇಂಟು ಇಪ್ಪತ್ತೊಂಬತ್ತನ್ನ ನೀವು ಭಾಗಾಕಾರ ಮಾಡಿಬಿಡ್ರಿ, ಸಾರಿ ಗುಣಾಕಾರನ ಮಾಡಿರಿ. ಗುಣಾಕಾರ ಮಾಡಿ ಬಂದಂಥ ಆನ್ಸರ್ಗೆ ಏನು ಮಾಡಬೇಕಪ್ಪ ಅಂದ್ರೆ ಶೇಷನ ನೀವು ಕೂಡಿಸ್ಬೇಕಾಗ್ತದೆ. ಇಪ್ಪತ್ತೊಂಬತ್ತರ ಮಗ್ಗಿ, ಇಪ್ಪತ್ತೊಂಬತ್ತರ ಮಗ್ಗಿ ಬಂತು ಓಕೆ, ಬರಲಿಲ್ಲಪ್ಪ ಅಂದ್ರೆ ಒಂಬತ್ತರ ಮಗ್ಗಿ ಅಂತೂ ನಿಮ್ಗೆ ಬಂದೇ ಬಂದಿರ್ತಿರ್ತವೆ. ಹ್ಞೂ ಇಪ್ಪತ್ತು ಇಪ್ಪತ್ತೊಂಬತ್ತು ಎಂಟಲೇ ಎಷ್ಟಪ್ಪ ಅಂದ್ರೆ ಗೊತ್ತಾಗಲಿಲ್ಲ ಅಂದರೆ ನೀವು ಡಬಲ್ ಡಿಜಿಟ್ನ ಮಲ್ಟಿಪ್ಷನ್ಸ್ಗಳನ್ನು ನಾ ಕ್ರಾಸ್ ಮಲ್ಟಿಪ್ಷನ್ಸ್ನ ಮಾಡೋದು ಹೇಳಿದ್ದೀನಿ. ಆ ಥರನಾದರೂ ನೀವು ಸ್ಪೀಡಾಗಿ ಮಾಡ್ಕೋಬೋದು. ಏನಪ್ಪ ಅಂದ್ರೆ ಇಲ್ಲಿ ಕೊಟ್ಟಂಥ ಸಂಖ್ಯೆ ಏನಿದೆ, ಲಾಸ್ಟ್ನೇ ಡಿಜಿಟ್ ಲಾಸ್ಟ್ನೇ ಡಿಜಿಟ್ನ ಮಲ್ಟಿಪ್ಷನ್ಸ್ನ ಮಾಡ್ತೀನಿ. ಮಲ್ಟಿಪ್ಷನ್ಸ್ ಮಾಡೋದನ್ನ ನೋಡ್ರಿ. ಇಲ್ಲಿ ಎಂಟೊಂಬತ್ತು ಎಷ್ಟಪ್ಪ ಅಂದ್ರೆ ಎಪ್ಪತ್ತ ಎರಡು ಬರ್ಕೊಂಡು, ಎಪ್ಪತ್ತೆರಡು ಬರ್ಕೊಂಡು ನೆಕ್ಸ್ಟ್ ಇವು ನಾಲ್ಕು ಸಂಖ್ಯೆನ ಮಲ್ಟಿಪ್ಷನ್ಸ್ ಬೇಕು. ಒಂಬತ್ತು ಜೀರೋಲೆ ಜೀರೋ ಆಗ್ತದೆ, ಎಂಟಾಳೆ ಎಷ್ಟಪ್ಪ ಅಂದ್ರೆ ಹದಿನಾರು, ಹದಿನಾರು ಇಲ್ಲೊಂದು ಏನ ಏಳು ಇದೆ, ಏಳನ್ನು ಕೂಡಿಸ್ರಿ. ಹದಿನಾರಕ್ಕೆ ಏನು ಕೂಡಿಸ್ಬೇಕು ಈಗ? ಏಳನ್ನು ಕೂಡಿಸ್ಬೇಕು. ಎಷ್ಟು ಎಷ್ಟಾಗ್ತೈತೆ ನೋಡ್ರಿ, ಇದು ಆರು ಹನ್ನೆರಡು ಒಂದು, ಇದು ಹದಿಮೂರು ಆಗ್ತದೆ. ಅಂದರೆ ಒಂದು ಒಂದು ಎರಡು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ತ ಮೂರು. ಇನ್ನು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ಮೂರು ಸಂಖ್ಯೆ, ಒಂದು ಒಂಬತ್ತಲೆ ಒಂಬತ್ತು. ನೆಕ್ಸ್ಟ್ ಎರಡು ಜೀರೋಲೆ ಎಷ್ಟಪ್ಪ ಅಂದ್ರೆ ಎರಡು ಜೀರೋಲೆ ಜೀರೋ, ಒಂಬತ್ತು ಬರ್ತದೆ, ಒಂಬತ್ತು. ಹ್ಞೂ ಎರಡು ಜೀರೋಲೆ ಜೀರೋ ಅಂತೇಳಿ ನಾವು ಇದನ್ನು ಕರಿತೀವಿ. ಕೂಡಿಸಿದ್ರೆ ಒಂಬತ್ತು, ಒಂಬತ್ತು ಒಂದು ಎರಡು ಎಷ್ಟಪ್ಪ ಅಂದ್ರೆ ಹನ್ನೊಂದು. ಲಾಸ್ಟಿಗೆ ಒಂದು ಎರಡೇ ಎರಡು, ಎರಡು ಒಂದು ಮೂರು, ಮೂರು ಬಂತು. ಹೌದಾ? ಮೂರು ಸಾವಿರದ ಒಂದುನೂರ ಮೂವತ್ತ ಎರಡು ಬಂತು. ಈ ಮೂರು ಸಾವಿರದ ಒಂದುನೂರ ಮೂವತ್ತ ಎರಡಕ್ಕೆ ಮೂರು ಸಾವಿರದ ಒಂದು ನೂರ ಮೂವತ್ತೆರಡಕ್ಕೆ ನೀ ಏನು ಮಾಡ್ಬೇಕು? ಇಲ್ಲಿ ಬಂದಂಥ ಗುಣಲಬ್ಧಕ್ಕೆ ಇನ್ನು ಶೇಷನ ಕೂಡಿಸ್ಬೇಕಂತ ಹೇಳಿನಿಲ್ಲ. ಮೂರು ಸಾವಿರದ ಒಂದು ನೂರ ಮೂವತ್ತ ಎರಡಕ್ಕೆ ಶೇಷನ ಏನು ಮಾಡ್ಕಪ್ಪ ಅಂದ್ರೆ ಇಪ್ಪತ್ನಾಲ್ಕಿದೆ ಕೂಡಿಸ್ರಿ. ನಾಲ್ಕು ಎರಡು ಆರು, ಮೂರು ಎರಡು ಐದು, ಒಂದಕ್ಕೊಂದು, ಮೂರಕ್ಕೆ ಮೂರು, ಮೂರು ಸಾವಿರದ ಒಂದುನೂರ ಐವತ್ತಾರು ಬಂತು. ಹಾಗಾದ್ರೆ ಆ ಸಂಖ್ಯೆ ಏನಾಗಿರ್ತಪ್ಪ ಅಂದ್ರೆ ಮೂರು ಸಾವಿರದ ಒಂದುನೂರ ಐವತ್ತ ಆರು ಆ ಸಂಖ್ಯೆ ಆಗಿರ್ತದೆ. ಈ ಥರ ನೀವೇನೇ ಕೊಟ್ಟಿರಲಿ, ಇಲ್ಲಿ ಭಾಗಿಸಿದಾಗ ಅಂತ ಕೊಟ್ಟಿರ್ತಾನೆ, ಭಾಗಲಬ್ಧ ಕೊಟ್ಟಿರ್ತಾನೆ. ಭಾಜಕ ಮತ್ತು ಭಾಗಲಬ್ಧನ ಗುಣಿಸಿ ಪ್ಲಸ್ ಶೇಷನ ಕೂಡಿಸಿದಾಗ ಆ ಸಂಖ್ಯೆ ದೊರೀತದಲ್ಲ, ಆ ಸಂಖ್ಯೆನೆ. ಯಾಕಂದ್ರೆ ನೀವು ಮೂರು ಸಾವಿರದ ಒಂದೂರ ಐವತ್ತಾರಕ್ಕೆ ಆ ನೂರ ಎಂಟರಂತ ಭಾಗಾಕಾರ ಮಾಡ್ರೆ ಇಪ್ಪತ್ತೊಂಬತ್ತು ಭಾಗಲಬ್ಧ ಬರ್ತದೆ, ಶೇಷ ಇಪ್ಪತ್ನಾಲ್ಕು ಅದು ಉಳಿದಿರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಎರಡು ಅಂಕಿಯ ಕ್ವಶನ್ಸ್ ಏನು ಕೇಳಿದ ನೋಡ್ರಿ, ಎರಡು ಅಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ದಾನೆ. ಇಲ್ಲಿ ನೋಡ್ರಿ, ಎರಡು ಅಂಕಿ ಅತಿ ದೊಡ್ಡ ಸಂಖ್ಯೆ ಇದು ಹತ್ತೊಂಬತ್ತು ಸಣ್ಣ ಸಂಖ್ಯೆ ಇದೆ, ಇದು ಅದು ಆಪ್ಷನ್ಸ್ ಆಗಲ್ಲ ಬಿಟ್ಬಿಟ್ರಿ. ಇನ್ನು ತೊಂಬತ್ಮೂರು, ತೊಂಬತ್ಮೂರು ಇದು ಮೂರರಿಂದ ಭಾಗಾಕಾರ ಆಗ್ತದ, ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು, ಇದು ಭಾಜ್ಯ ಸಂಖ್ಯೆ, ಇದಾಗಲ್ಲ. ನೆಕ್ಸ್ಟ್ ಹದಿಮೂರು ಏಳು ತೊಂಬತ್ತೊಂದು, ಇದು ಕೂಡ ಭಾಜ್ಯ ಸಂಖ್ಯೆ. ಹೀಗಾಗಿ ಇದು ಅಲ್ಲಪ್ಪ ಅಂದ್ರೆ automatic right answer options C right answer ಆಗ್ತದೆ. ತೊಂಬತ್ತೇಳು ಎರಡು ಅಂಕಿ ಅತ್ಯಂತ ದೊಡ್ಡದಾದ ಅವಿಭಾಜ್ಯ ಸಂಖ್ಯೆ ಅಂತ ಕೇಳ್ತೀವಿ. ಇದು ಅವಿಭಾ ಯಾವುದೇ ನಂಬರ್ ಒಳಗಡೆ ತೊಂಬತ್ತೇಳು ಭಾಗ ಆಗುವುದಿಲ್ಲ. ನೆಕ್ಸ್ಟ್ ಕ್ವಶನ್ಸ್, ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಹನ್ನೆರಡು, ಹದಿನಾರು ಮತ್ತು ಹದಿನೆಂಟರಿಂದ ಭಾಗಿಸಿದಾಗ ಐದು ಶೇಷವನ್ನ ನೀಡುವ ಅತಿ ಚಿಕ್ಕ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ ನೋಡ್ರಿ. ಆ, ಹನ್ನೆರಡು, ಹದಿನಾರು ಮತ್ತು ಹದಿನೆಂಟರಿಂದ ನಾನು ಭಾಗಿಸಿದ್ನಪ್ಪ ಅಂದ್ರೆ ಐದು ಶೇಷವನ್ನ ನೀಡುವಂಥ ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇಲ್ಲಿ ಹನ್ನೆರಡು, ಹದಿನಾರು ಮತ್ತು ಹದಿನೆಂಟು, ಹನ್ನೆರಡು, ಹದಿನಾರು, ಹದಿನೆಂಟು, ಈಗ ಯಾವುದೇ ಒಂದು ಸಂಖ್ಯೆಯಿಂದ ನೀವು ಭಾಗಿಸಿದ್ಯಪ್ಪ ಅಂದ್ರೆ ಎಷ್ಟು ಬರ್ಬೇಕಪ್ಪ ಅಂದ್ರೆ ಆ, ಶೇಷ ಐದು ಉಳಿತದಂತ ಅಂತ ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ. ಈಗ ನೀವು ಇದನ್ನ ಏನು ಮಾಡಕ್ಕಪ್ಪ ಅಂದ್ರೆ ಅತಿ ಚಿಕ್ಕ ಸಂಖ್ಯೆ ಅಂದ್ರೆ ಇದ್ರ ಲಸ ತೆಗೀರಿ ಎಷ್ಟಾಗ್ತೈತೆ ನೋಡ್ರಿ. ಲಸ ಇವೆಲ್ಲ ಯಾವ ಮಧ್ಯೆ ಹೋಗ್ತವ? ಎರಡರ ಮಧ್ಯೆ ಹೋಗ್ತವ. ಹ್ಞೂ ಎರಡು ಅರ್ಧ ಹನ್ನೆರಡು, ಎರಡು ಎಂಟು ಹದಿನಾರು, ಎರಡು ಒಂಬತ್ತು ಹದಿನೆಂಟು. ನೆಕ್ಸ್ಟ್ ಎರಡರ ಮಧ್ಯೆ ಮತ್ತೆ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಒಂಬತ್ತಕ್ಕೆ ಒಂಬತ್ತು. ಇನ್ನು ಮತ್ತೆ ಇವು ಯಾವ ಮಗ್ಗಿ ಒಳಗಡೆ ಹೋಗ್ತವೆ? ಮೂರು ಮಗ್ಗೆ ಹೋಗ್ತಾವ. ಮೂರು ಒಂದಲೇ ಮೂರು, ನಾಲ್ಕಕ್ಕೆ ನಾಲ್ಕು, ಮೂರು ಮೂರಲೆ ಒಂಬತ್ತು. ಇನ್ನು ಮೂರು ನಾಲ್ಕು ಮತ್ತು ಮೂರು ಯಾವುದೇ ಮಗ್ಗಿ ಹೋಗಿಲ್ಲ, ಒಂದು ನಾಲ್ಕಲೆ ಮೂರಲೆ ತಗೋದೆ, ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೆಂಟು ಮೂರಲೆ ನಲವತ್ತೆಂಟು ಇಂಟು ಏನಪ್ಪ ಅಂದ್ರೆ ಮೂರು, ನಲವತ್ತೆಂಟು ಇಂಟು ಮೂರು ಮಾಡಿದಾಗ ಮೂರೆಂಟು ಇಪ್ಪತ್ನಾಲ್ಕು ಬರ್ತದೆ. ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಒಂದು ಎರಡು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಹನ್ನೆರಡು ಒಂದು ಎರಡು ಕೂಡಿಸ್ರಿ.
ಹದಿನಾಲ್ಕು, ನೂರ ನಲವತ್ನಾಲ್ಕು ಅಂತು. ಈ ನೂರ ನಲವತ್ನಾಲ್ಕು ಆನ್ಸರ್ ಐತಿ ಇಲ್ಲಿ, ಇದೇ ಸಂಖ್ಯೆ ಅಂತ ತಗೋಬಾರ್ದು. ಈ ನೂರ ನಲವತ್ನಾಲ್ಕನ್ನ ನೀನು ಭಾಗಾಕಾರ ಮಾಡಿದಪ್ಪ ಅಂದ್ರೆ ಶೇಷ ಜೀರೋ ಬಂದ್ಬಿಡ್ತದೆ. ಈ ಸಂಖ್ಯೆಲಿಂತ ನೀವು ಭಾಗಾಕಾರ ಮಾಡಿದಪ್ಪ ಅಂದ್ರೆ ಶೇಷ ಜೀರೋ ಬರ್ತದೆ. ಶೇಷ ಐದು ಉಳಿಬೇಕಪ್ಪ ಅಂದ್ರೆ ಶೇಷ ಐದು ಉಳಿಬೇಕಪ್ಪ ಅಂದ್ರೆ ಈ ಬಂದಂಥ ಆನ್ಸರ್ಕ ನೀವು ಐದು ಕೂಡಿಸ್ಬೇಕು. ಅವಾಗ ಒಂದೂರ ನಲವತ್ನಾಲ್ಕು ಪ್ಲಸ್ ಒಂದು ಐದು ಕೂಡಿಸು ಒಂದೂರ ನಲವತ್ತೊಂಬತ್ತು. ಹಾಗಾದ್ರೆ ಒಂದೂರ ನಲವತ್ತೊಂಬತ್ತಕ್ಕೆ ನೀನು ಭಾಗಾಕಾರ ಮಾಡು, ಹನ್ನೆರಡರಿಂದ ಭಾಗಾಕಾರ ಮಾಡು, ಹದಿನಾರರಿಂದ ಭಾಗಾಕಾರ ಮಾಡು, ಹದಿನೆಂಟರಿಂದ ಭಾಗಾಕಾರ ಮಾಡು, ಶೇಷ ಏನಾಗ್ತದಪ್ಪ ಅಂದ್ರೆ ಐದು ಉಳಿತದೆ. ಬೇಕಾದ್ರೆ ಒಂದನ್ನು ನಾನು ತೋರಿಸ್ತೀನಿ. ಎಷ್ಟಪ್ಪ ಅಂದ್ರೆ ಈಗ ನೂರ ನಲವತ್ತೊಂಬತ್ತು ಇದೆ ಅಂತ ತಿಳ್ಕೊಡ್ರಿ. ಇದಕ್ಕೆ ಹನ್ನೆರಡರಿಂದ ನಾನು ಭಾಗಾಕಾರ ಮಾಡ್ಕೊತ ಬರ್ತೀನಿ. ನೋಡ್ರಿ, ಹನ್ನೆರಡು ಒಂದಲೇ ಹನ್ನೆರಡು, ಹ್ಞೂ ಹನ್ನೆರಡು ಒಂದಲೇ ಹನ್ನೆರಡು, ಹದಿನಾಲ್ಕರಾಗ ಹನ್ನೆರಡು ಹೋದ್ರೆ ಎರಡು ಉಳಿತು. ನೆಕ್ಸ್ಟ್ ಇಲ್ಲಿ ಇಪ್ಪತ್ತೊಂಬತ್ತು, ಒಂಬತ್ತನ್ನ ಕೆಳಗೊಳಿಸ್ಕೊತೀನಿ. ಹನ್ನೆರಡು ಎರಡು ಎಷ್ಟಪ್ಪ ಅಂದ್ರೆ ಇಪ್ಪತ್ತ ನಾಲ್ಕು, ಇಪ್ಪತ್ತೊಂಬತ್ತರಾಗ ಇಪ್ಪತ್ನಾಲ್ಕನ್ನು ಕಳೆದ್ರೆ ಶೇಷ ಐದು ಉಳಿತಾ. ಹಿಂಗೆ ವಸ್ತು ಕೂಡ ಬೇಕಾದ್ರೆ ಚೆಕ್ ಮಾಡಿರಿ, ನೂರ ನಲವತ್ತೊಂಬತ್ತು ಏನಾಗ್ತದಪ್ಪ ಅಂದ್ರೆ ಆ ಸಂಖ್ಯೆ ಆಗಿರ್ತದೆ. ಈ ಥರ ಇದನ್ನು ನಾವು ಬಿಡಿಸ್ಕೋಬೇಕು. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದನ್ನು ಸಂಕ್ಷೇಪಿಸಿರಿ ಅಂತೇಳಿ ಒಂದು ಕ್ವಶನ್ಸ್ ಇದೆ. ಈ ಥರ ಕ್ವಶನ್ಸ್ಗಳನ್ನ ಸಂಕ್ಷೇಪಿಸಬೇಕು. ಇಪ್ಪತ್ನಾಲ್ಕು ಇಂಟು ಐದು ಪ್ಲಸ್ ಹದಿನಾರು ಮೈನಸ್ ಮೂವತ್ತೆರಡು ಡಿವೈಡೆಡ್ ಬೈ ಅದು ಏನಿದೆಪ್ಪ ಅಂದ್ರೆ ಹದಿನಾರು ಇದೆ. ಫಸ್ಟಿಗೆ ಡಿವೈಡೆಡ್ ಬೈನ ಬಳಸಬೇಕು. ಇಪ್ಪತ್ನಾಲ್ಕು ಇಂಟು ಐದಿದೆ ಪ್ಲಸ್ ಹದಿನಾರು ಮೈನಸ್ ಹದಿನಾರು ಎರಡಲೇ ಹದಿನಾರು ಎರಡಲೇ ಮೂವತ್ತೆರಡು ಅಂತ ಕೇಳ್ತೀರಾ. ಈ ಹದಿನಾರು ಮೂವತ್ತೆರಡಕ್ಕೆ ಭಾಗಾಕಾರ ಮಾಡಿದ್ರೆ ಎರಡು ಬರ್ತದೆ. ನೆಕ್ಸ್ಟ್ ಇಪ್ಪತ್ನಾಲ್ಕೈದಲೇ ನೂರ ಇಪ್ಪತ್ತು ಅಂತ ಹೇಳ್ತಿರ್ತೀವಿ, ಹೌದಾ? ಇಪ್ಪತ್ನಾಲ್ಕೈದು ನೂರ ಇಪ್ಪತ್ತು ಪ್ಲಸ್ ಹದಿನಾರು ಮೈನಸ್ ಎರಡು, ನೂರ ಇಪ್ಪತ್ತು ಒಂದು ಹದಿನಾರು ಕೂಡಿಸಾಗ ಎಷ್ಟಾಯ್ತಪ್ಪ ಅಂದ್ರೆ ಒಂದು ನೂರ ಮೂವತ್ತು ಮ್ಯಾಗಿಂದ ಆರು, ಒಂದು ನೂರ ಮೂವತ್ತಾರು ಮೈನಸ್ ಎರಡು, ನೂರ ಮೂವತ್ತಾರಾಗ ಎರಡು ಕಳೆದ್ರೆ ಒಂದು ನೂರ ಮೂವತ್ತ ನಾಲ್ಕು. ಎಲ್ಲಿದೆ ಆಪ್ಷನ್ಸು? ಆಪ್ಷನ್ಸ್ ಡಿ ಎಲ್ಲಿದೆ? D is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಯಾವ ಹೇಳಿಕೆ ಸರಿಯಾಗಿಲ್ಲ ಅಂತ ಕ್ವಶನ್ಸ್ ಇದೆ. ಕೆಳಗಿನ ಯಾವ ಹೇಳಿಕೆ ಸರಿಯಾಗಿಲ್ಲ ಅಂತೇಳಿ ನೋಡಿದಾಗ ಐದು ಇಂಟು ಐದು ಐದರಿಂದ ಭಾಗ ಹೋಗುತ್ತದೆ. ನೋಡ್ರಿ, ಐದು ಇಂಟು ಐದು ನೀವು ಗುಣಿಸಿದಪ್ಪ ಅಂದ್ರೆ ಅದು ಐದರಿಂದ ಭಾಗ ಹೋಗುತ್ತದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಐದೈದಲೇ ಇಪ್ಪತ್ತೈದು ಆಗ್ತದ, ಇದು ಐದರಿಂದ ಭಾಗಾಕಾರ ಆಗ್ತದ. ಐದರಿಂದ ನೀವು ಭಾಗಾಕಾರ ಮಾಡಿದಾಗ ಭಾಗಾಕಾರ ಆಗ್ತದ, ಹೋಗ್ತದ. ಸರಿ ಅಲ್ಲ ಅಂತ ಕ್ವಶನ್ಸ್ನ ಕೇಳೋರು. ಹಾಗಾದ್ರೆ ಪೈ ಸ್ಕ್ವೇರ್ ಪ್ಲಸ್ ಫೈವ್ ಹತ್ತರಿಂದ ಭಾಗಾಕಾರ ಆಗ್ತದೆ. ಐದು ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಐದು ಸೇರಿಸಿದ್ರೆ ಎಷ್ಟಾಯ್ತಪ್ಪ ಅಂದ್ರೆ ಮೂವತ್ತಾಯ್ತು. ಮೂವತ್ತು ಇದು ಹತ್ತರಿಂದ ಭಾಗಿಸಲ್ಪಡುತ್ತದೆ. ಎಸ್, ಇದು ಕೂಡ ಸರಿ ಇದೆ. Next five square plus five square plus five ಹತ್ತರಿಂದ ಭಾಗಿಸಲ್ಪಡುತ್ತದೆ. ಫೈವ್ ಸ್ಕ್ವೇರ್ ಎಷ್ಟು? ಇಪ್ಪತ್ತ ಐದು. ಇದು ಫೈವ್ ಸ್ಕ್ವೇರ್ ಎಷ್ಟು? ಇದು ಕೂಡ ಇಪ್ಪತ್ತೈದು ಪ್ಲಸ್ ಐದು, ಇದು ಹತ್ತರಿಂದ ಬ ಇಪ್ಪತ್ತೈದು ಇಪ್ಪತ್ತೈದು ಐವತ್ತು, ಮ್ಯಾಗಿದ್ದು ಐದು, ಐವತ್ತ ಐದು, ಐವತ್ತೈದು ಹತ್ತರಿಂದ ಭಾಗಿಸಲ್ಪಡುತ್ತದೆ ಅಂತ ಕ್ವಶನ್ಸ್ ಕಾರಣ. ಐವತ್ತೈದು ಹತ್ತರಿಂದ ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ಇದು ಫೈವ್ ಕ್ಯೂಬ್, ಫೈವ್ ಕ್ಯೂಬ್ ಎಷ್ಟಪ್ಪ ಅಂದ್ರೆ ನೂರ ಇಪ್ಪತ್ತೈದು, ಫೈವ್ ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು, ನೂರ ಇಪ್ಪತ್ತೈದು ಒಂದು ಇಪ್ಪತ್ತೈದು ಎಷ್ಟು ಕೂಡಿಸಿದ್ರೆ ಒಂದು ನೂರ ಐವತ್ತ ಐದು, ಹೌದಾ? ಒಂದು ನೂರ ಐವತ್ತು ಸಾರಿ.
ಫೈವ್ ಕ್ಯೂಬ್ ಎಷ್ಟಪ್ಪ ಅಂದರೆ ನೂರ ಇಪ್ಪತ್ತೈದು, ಫೈವ್ ಸ್ಕ್ವೇರ್ ಎಷ್ಟಪ್ಪ ಅಂದರೆ ಇಪ್ಪತ್ತೈದು, ಎರಡು ಕೂಡಿಸಿ ನೂರ ಇಪ್ಪತ್ತೈದು, ಒಂದು ಇಪ್ಪತ್ತೈದು, ನೂರ ಐವತ್ತು. ನೂರ ಐವತ್ತು ಐದರಿಂದ ಭಾಗಾಕಾರ ಆಗ ಭಾಗಿಸಲ್ಪಡುತ್ತದೆ ಅಂತ ಹೇಳ್ತಾರೆ. ಕರೆಕ್ಟ್. ಐದು ಒಂದಲೇ ಐದು, ಐದು ಮೂರಲೆ ಹದಿನೈದು, ಮೂವತ್ತೈದಲೇ ನೂರ ಐವತ್ತು ಭಾಗಾಕಾರ ಆಗ್ತದೆ. ಹಾಗಾದ್ರೆ ಭಾಗ ಆಗುವುದು ಯಾವುದಲ್ಲ ಅಂದರೆ ಆಪ್ಷನ್ಸ್ ಮೂರು ಅಲ್ಲ, ಸಿ ಸರಿಯಾಗಿಲ್ಲ. ಈ ಥರ ಈ ಕ್ವಶನ್ಸ್ನ ನಾವು ಬಿಡಿಸ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು ಕ್ವಿಂಟಾಲ್ ಅಕ್ಕಿಯ ಬೆಲೆ ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ನಲ್ಲಿ ಇಪ್ಪತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಇತ್ತು. ಎರಡು ಸಾವಿರದ ಹದಿನಾಲ್ಕರ ಏಪ್ರಿಲ್ನಲ್ಲಿ ಹದಿನೈದು ನೂರ ಐವತ್ತು ರೂಪಾಯಿ ಕಡಿಮೆಯಾಗಿ ಮೇ ತಿಂಗಳಿನಲ್ಲಿ ರೂಪಾಯಿ ಸಾವಿರದ ಐವತ್ತು ಹೆಚ್ಚಿಗೆ ಆದರೆ ಎರಡು ಸಾವಿರದ ಹದಿನಾಲ್ಕರ ಮೇ ತಿಂಗಳಲ್ಲಿ ಹತ್ತು ಕ್ವಿಂಟಾಲ್ ಅಕ್ಕಿಯ ಬೆಲೆ ಎಷ್ಟಾಗುತ್ತದೆ ಅಂತ ಕ್ವಶನ್ಸ್ ಬೇಕಾಗುತ್ತೆ. ಈ ಥರ ಕ್ವಶನ್ಸ್ನ ಕೊಟ್ಟಾಗ ನಾವು ಸ್ಕಿಪ್ ಮಾಡಬೇಕು ಕ್ವಶನ್ಸ್ನ. ಒಂದು ಕ್ವಿಂಟಾಲ್ ಅಕ್ಕಿಯ ಬೆಲೆ ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ನಲ್ಲಿ ಎಷ್ಟಿತ್ತಪ್ಪ ಅಂದ್ರೆ ಮಾರ್ಚ್ನಲ್ಲಿ ಇಪ್ಪತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಇತ್ತು. ಅದಕ್ಕೆ ಎಷ್ಟು ಕಡಿಮೆ ಆಯ್ತತ್ತ? ಏಪ್ರಿಲ್ನಲ್ಲಿ ಹದಿನೈದು ನೂರ ಐವತ್ತು ರೂಪಾಯಿ ಕಡಿಮೆ ಆಯ್ತು. ಕಡಿಮೆ ಆಯ್ತಪ್ಪ ಅಂದ್ರೆ ಇದನ್ನು ಕಳಿಬೇಕು. ಎಷ್ಟು? ಹದಿನೈದು ನೂರ ಐವತ್ತು ರೂಪಾಯಿ ಕಡಿಮೆ ಆಯಿತು. ಹಾಗಾದ್ರೆ ನಮಗೆ ಮೇ ತಿಂಗಳಿನಲ್ಲಿ ಸಾರಿ ಏಪ್ರಿಲ್ ತಿಂಗಳಲ್ಲಿ ಅದ್ರ ಬೆಲೆ ಎಷ್ಟು ಹಾಕದ? ಐದಕ್ಕೆ ಐದು, ಏಳರಾಗ ಐದು ಕಳೆದ್ರೆ ಎರಡು, ನೆಕ್ಸ್ಟ್ ಎಂಟರಾಗ ಐದು ಕಳೆದ್ರೆ ಮೂರು, ಹತ್ತರಾಗ ಒಂದು ಕಳೆದ್ರೆ ಒಂಬತ್ತು, ಒಂದು ಕೈಲ ಎರಡರಾಗ ಒಂದು ಕಳೆದ್ರೆ ಒಂದು, ಹತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಇತ್ತು. ಹತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಏಪ್ರಿಲ್ ತಿಂಗಳಿನಾಗ ಅದು ಮಾರಾಟ ಮಾಡ್ಬೇಕು. ಇನ್ನು ಮತ್ತೆ ಅದೇ ಇಷ್ಟು ಬೆಲೆ ಇತ್ತೀಗ, ಇಷ್ಟು ಬೆಲೆಲಿಂತ ಮಾರಾಕತ್ತಿದ್ರು. ಮತ್ತು ಮೇ ತಿಂಗಳಿನಲ್ಲಿ ರೂಪಾಯಿ ಹತ್ತು ಸಾವಿರದ ಐವತ್ತು ರೂಪಾಯಿ ಹೆಚ್ಚಿಗೆ ಆಯಿತು. ಹತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಇತ್ತು, ಸಾವಿರದ ಐವತ್ತು ರೂಪಾಯಿ ಹೆಚ್ಚಿಗೆ ಆಯಿತು. ಸಾವಿರದ ಐವತ್ತು ರೂಪಾಯಿ ಹೆಚ್ಚಿಗೆ ಆಯ್ತಪ್ಪ ಅಂದ್ರೆ ಮೇ ತಿಂಗಳಿನಲ್ಲಿ ಎಷ್ಟು ಬೆಲೆ ಆಯಿತು ಚೆಕ್ ಮಾಡಿರಿ. ಐದಕ್ಕೆ ಐದು, ಐದು ಎರಡು ಎಷ್ಟಪ್ಪ ಅಂದ್ರೆ ಏಳು, ಮೂರಕ್ಕೆ ಮೂರು, ಒಂಬತ್ತು ಒಂದು ಹತ್ತು, ಒಂದು ಒಂದು ಎರಡು, ಇಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಆಯಿತು. ಇಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಇದು ಯಾವ ತಿಂಗಳಿನಲ್ಲಿ ಬೆಲೆ? ಮೇ ತಿಂಗಳಿನಲ್ಲಿ ಬೆಲೆ ಆಯಿತು. ಮೇ ತಿಂಗಳಿನಲ್ಲಿ ಎಷ್ಟು ಕ್ವಿಂಟಲ್ ಅಕ್ಕಿ ಮಾರ್ತಾರತ್ತ? ಹತ್ತು ಕ್ವಿಂಟಲ್ ಅಕ್ಕಿ ಬೆಲೆ ಮಾರ್ತಾರೆ. ಹಾಗಾದ್ರೆ ಒಂದು ಕ್ವಿಂಟಲ್ಕ ಇಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಆದ್ರೆ ಹತ್ತು ಕ್ವಿಂಟಲ್ಕ ಎಷ್ಟಾಯಿತು ಅಂತ ಕಂಡುಹಿಡೀರಿ. ಹತ್ತು ಕ್ವಿಂಟಲ್ ಅಂದ್ರೆ ಇಂಟು ಟೆನ್ ಮಾಡಿಬಿಡ್ಬೇಕು ಇದಕ್ಕೆ ಅಷ್ಟೇ. ಇಂಟು ಟೆನ್, ಒಂದು ಕ್ವಿಂಟಲ್ಗೆ ಇಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಆದ್ರೆ ಹತ್ತು ಕ್ವಿಂಟಲ್ಗೆ ಎಷ್ಟು? ಇಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಅಂದರೆ ಇಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತ ಐದು ಹಾಕದ. ಇಲ್ಲೊಂದು ಜೀರೋ ಐತೆ, ಆ ಜೀರೋ ಕೊಟ್ಬಿಟ್ಟು ಅಷ್ಟೇ. ಹಾಗಾದರೆ ರೈಟ್ ಆನ್ಸರ್ ಇಪ್ಪತ್ತು ಸಾ ಇಪ್ಪತ್ತು ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ. ಹೌದಾ? ಇಲ್ಲಿ ಏನು ಹಾಕಿದಾರಪ್ಪ ಅಂದ್ರೆ ಇವು ತಪ್ಪು ಹಾಕಿದ್ದಾರೆ, ಅಲ್ಪವಿರಾಮ ತಪ್ಪು ಹಾಕಿದ್ದಾರೆ. ಫಸ್ಟಿಗೆ ಮೂರು ಹಾಕಬೇಕು, ನೆಕ್ಸ್ಟ್ ಎರಡೆರಡು ಬಿಟ್ಟು ಹಾಕಬೇಕು. ಇದು ಎಲ್ಲಿದೆ options? Two zero three seven five zero. Option ಸಿದಲ್ಲಿ ಏನಿದೆ, ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಹಾಂ ಸಾರಿ, ಹಾಂ ಅಲ್ಪವಿರಾಮ ಹಾಕಿದ್ದು ಕರೆಕ್ಟಾ? ಅಲ್ಪ ಅಲ್ಪವಿರಾಮ ಇಲ್ಲಿ ಕರೆಕ್ಟ್ ಹಾಕಿದ್ದಾರೆ ನೋಡಿ, ಮೂರು ನೆಕ್ಸ್ಟ್ ಎರಡು, ಇದು ಕರೆಕ್ಟ್ ಇದೆ ನೋಡ್ರಿ. ಹ್ಞೂ ಆಟೋಮೆಟಿಕ್ಲಿ ಅಲ್ಪವಿರಾಮ ತಪ್ಪು ಹಾಕ್ಯಾರ. ಸೇಮ್ ನಂಬರ್ ಸೇಮ್ ಇದಾವೆ, ಬಟ್ ಅಲ್ಪವಿರಾಮಗಳನ್ನು ನಾವು ನೋಡ್ಬೇಕಾಗ್ತದೆ. ಅಲ್ಪವಿರಾಮ ಕರೆಕ್ಟ್ ಇಲ್ಲಿ ಮೂರು, ನೆಕ್ಸ್ಟ್ ಎರಡು ಡೇಸ್ ಬಿಟ್ಟು ಅಲ್ಪವಿರಾಮ ಹಾಕಿದ್ದಾರೆ ನೋಡ್ರಿ, ಇದು ಬಿ ಕರೆಕ್ಟ್ ಆಗ್ತದೆ. ಎ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ಸರಿಯಾಗಿ ನಾವು ಅಲ್ಪವಿರಾಮ ಕೂಡ ನೋಡ್ಬೇಕನ್ನಕ ಈ ಕ್ವಶನ್ಸ್ನ ಸಾಕ್ಷಿ ಆಗ್ತದೆ. ಹ್ಞೂ ಈ ಥರ ಕ್ವಶನ್ಸ್ಗಳನ್ನ ನೋಡಿ ನೀವು ಆನ್ಸರ್ಸ್ಗಳನ್ನ ಮಾಡ್ರಿ.
ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಐದು ಒಂದು ಆರು ಸಂಖ್ಯೆಗಳ ಯಾವುದೇ ಎರಡು ಅಂಕೆಗಳನ್ನು ಎರಡು ಬಾರಿ ಪುನರಾವರ್ತಿಸುವ ಮೂಲಕ ರಚಿಸಬಹುದಾದ ಅತ್ಯಂತ ಚಿಕ್ಕ ಐದು ಅಂಕಿಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಇದೆ. ಚಿಕ್ಕ ಸಂಖ್ಯೆನ ಇಲ್ಲಿ ಇರುವ ಐದು ಅದಾವು, ಒಂದೈತಿ, ಆರು ಐತಿ. ಇವು ಇದೇ ಸಂಖ್ಯೆಗಳನ್ನು ಬಳಸ್ಕೊಡ್ರಿ. ಯಾವುದೇ ಎರಡು ಸಂಖ್ಯೆಗಳನ್ನು ಅಂಕೆಗಳನ್ನು ಎರಡು ಬಾರಿ ಪುನರಾವರ್ತಿಸುವ ಮೂಲಕ ರಚಿಸಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆ. ಇಲ್ಲಿ ನೋಡ್ರಿ, ಅತ್ಯಂತ ಚಿಕ್ಕದಾದ ಸಂಖ್ಯೆಯನ್ನು ಗುರುತಿಸ್ರಿ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಐವತ್ತೊಂದು ಸಾವಿರದ ಒಂದೂರ ಐವತ್ತಾರು ಇದು ಇದು ಆಪ್ಷನ್ಸ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಇದು ದೊಡ್ಡ ಸಂಖ್ಯೆ ಇದೆ. ಇನ್ನು ಬಿಟ್ರೆ ನೋಡ್ರಿ, ಹನ್ನೊಂದು ಸಾವಿರದ ಐದುನೂರ ಐವತ್ತೈದು ದೊಡ್ಡದು ಅಥವಾ ಹನ್ನೊಂದು ಸಾವಿರದ ಐದುನೂರ ಐವತ್ತಾರು ದೊಡ್ಡದು, ಹನ್ನೊಂದು ಸಾವಿರದ ಆರುನೂರ ಹನ್ನೊಂದು ಸಾವಿರದ ಆರುನೂರ ಐವತ್ತೈದು ದೊಡ್ಡ ಸಣ್ಣ ಸಣ್ಣ ಸಂಖ್ಯೆ ಬರಿಬೇಕಂತ ಹೇಳ್ಯಾರ ನಮಗೆ. ಹನ್ನೊಂದು ಸಾವಿರದ ಐದುನೂರ ಐವತ್ತಾರು ಅದ, ಇದು ದೊಡ್ಡ ಸಂಖ್ಯೆ ಆಗ್ತದೆ. ಹನ್ನೊಂದು ಸಾವಿರದ ಐದುನೂರ ಇಲ್ಲಿ ಇಲ್ಲಿ ನೋಡ್ರಿ ತ್ರಿಬಲ್ ಫೈವ್, ಇಲ್ಲಿ ಮೂರು ಸಂಖ್ಯೆಯನ್ನ ಬಳಸಬೇಡ್ರಿ ಅಂತ ಹೇಳ್ಯಾರ. ಎರಡೇ ಇಲ್ಲಿ ಇದು ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಮೂರು ಅಂಕಿಗಳನ್ನು ರಿಪೀಟ್ ಮಾಡ್ಯಾರ, ಎರಡು ಅಂಕಿಗಳನ್ನು ಮಾತ್ರ ರಿಪೀಟ್ ಮಾಡಕ್ ಸಾಧ್ಯ ನಮಗೆ. ಮೂರು ಅಂಕಿಗಳನ್ನು ರಿಪೀಟ್ ಮಾಡ್ಯಾರ, ಹೀಗಾಗಿ ಇದು ತಪ್ಪಾಗ್ತದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ನಾನು ನಮ್ಮ ಚಾನಲ್ ಮೂಲಕ ಹೇಳ್ಕೊಡ್ತಾ ಇದ್ದೇನೆ. ಇವೆಲ್ಲವೂ ತಾ ಏನಾಗ್ತವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನೀವು ಸೀರಿಯಲ್ ಹಾಕ್ಸ್ಬೇಕಪ್ಪ ಅಂದ್ರೆ ಚಾನಲ್ ಬಂದು ಏನು ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮಗೆಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಆಗಿ ಎಲ್ಲ ವಿಡಿಯೋಗಳು ಸಿಗ್ತಾವ. ಧನ್ಯವಾದಗಳು.